ಪ್ರಿಯ ಸ್ಪರ್ಧಾರ್ಥಿಗಳಿಗೆ India for I A S ಸ್ವಾಗತ. ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನ ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಈ ವಿಡಿಯೋದಲ್ಲಿ New Labour Codes ಅಥವಾ ನೂತನ ಕಾರ್ಮಿಕ ಸಂಹಿತೆಗಳಿಗೆ ಸಂಬಂಧಪಟ್ಟಂತಹ ಹೋಗೋಣ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅನ್ನು ನೋಡೋದಾದ್ರೆ, ಭಾರತದ ಕೇಂದ್ರ ಸರ್ಕಾರವು ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತ್ ಒಂದರಿಂದ ಜಾರಿಗೆ ಬರುವಂತಹ ಅನುವ ಅನುಷ್ಠಾನಗೊಳಿಸುವ ಐತಿಹಾಸಿ ಐತಿಹಾಸಿಕ ನಿರ್ಧಾರವೊಂದನ್ನ ಘೋಷಿಸಿದೆ. ಇದು ಹಾಲಿ ಅಸ್ತಿತ್ವದಲ್ಲಿರುವಂತಹ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ಏಕರೂಪಗೊಳಿಸುವ ಜೊತೆಗೆ ಕಾರ್ಮಿಕ ನಿಯಮಗಳನ್ನ ಆಧುನೀಕರಿಸಿ ಕಾರ್ಮಿಕರ ಕಲ್ಯಾಣವನ್ನ ಹೆಚ್ಚಿಸುತ್ತಾ ಬದಲಾಗುತ್ತಿರುವ ಜಗತ್ತಿಗೆ ಹೊಂದಿಕೊಳ್ಳುವಂತಹ ಒಂದು ಪೂರಕ ಕಾರ್ಮಿಕ ಪೂರಕ ವ್ಯವಸ್ಥೆಯನ್ನ ನಿರ್ಮಿಸಲಿದೆ. ಜೊತೆಗೆ ಭಾರತ ಸರ್ಕಾರದ ಆತ್ಮನಿರ್ಭರ ಭಾರತಕ್ಕಾಗಿ ಒಂದು ದುಡಿಯುವ ಪಡೆಯನ್ನ, ಕೈಗಾರಿಕೆಗಳಿಗೆ ಭದ್ರಬುಧಾನಿಯನ್ನ ಹಾಕಲಿದೆ. ಸೊ ಈ ಹಿನ್ನೆಲೆಯಲ್ಲಿ ನೂತನ ಕಾರ್ಮಿಕ ಸಂಹಿತೆಗಳಂದ್ರೇನು ಅಥವಾ ಇದರಿಂದ ಕಾರ್ಮಿಕರಿಗೆ ಏನೆಲ್ಲ ಪ್ರಯೋಜನಗಳಾಗಿವೆ, ಸರ್ಕಾರ ಕಾರ್ಮಿಕ ಕಾನೂನಿನಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ತೆಗೆದುಕೊಂಡಿದೆ ಎಂಬಂತಹ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನೂತನ ಕಾರ್ಮಿಕ ಸಂಹಿತೆಗಳು ಅಂತ ನಿಮ್ಗೆ ಹೇಳ್ತಾ ಬಂದು, ಸೊ ಮೊದಲಿಗೆ ಹೇಳಿದ ಹಾಗೆ ಇಪ್ಪತ್ತ ಒಂಬತ್ತಕ್ಕೂ ಹೆಚ್ಚು ಹಿಂದಿದ್ದಂತಹ ಒಂದು ಕಾನೂನು ನಿಯಮಗಳನ್ನ ಏಕರೂಪವನ್ನಗೊಳಿಸಲಾಗಿದೆ. ಆ ಮೂಲಕ ಕೇವಲ ನಾಲ್ಕು ಸಂಹಿತೆಗಳಾಗಿ ಅವನ್ನ ರಚನೆಯನ್ನ ಮಾಡಲಾಗಿದೆ. ಆ ನಾಲ್ಕು ಸಂಹಿತೆಗಳು ಯಾವ್ಯಾವು, ಅವು ಕೋಡ್ಗಳು ಯಾವ್ಯಾವು ಅಂತ ಬಂದಾಗ, ವೇತನ ಸಂಹಿತೆ ಎರಡ್ ಸಾವಿರದ ಹತ್ತೊಂಬತ್ತು, ಕೈಗಾರಿಕಾ ಸಂಬಂಧ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು, ಸಾಮಾಜಿಕ ಭದ್ರತಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಹೌದು ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಸ್ಥಿತಿ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು. ಈ ನಾಲ್ಕು ಸಂಹಿತೆಗಳನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ. ಇವುಗಳನ್ನ ನವೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿ ದೇಶಾದ್ಯಂತ ಜಾರಿಗೊಳಿಸಲಾಗಿದೆ. ಕಾರ್ಮಿಕರು ಆರ್ಥಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ಪ್ರಮುಖ ಚಾಲಕರಾಗಿರ್ತಾರೆ. ಕಾರ್ಮಿಕರ ಹಕ್ಕುಗಳನ್ನ ನಿಯಂತ್ರಿಸುವಂತಹ ಒಂದು ಚೌಕಟ್ಟನ್ನ ಸರಳೀಕರಿಸಲು ಮತ್ತು ಬಲಪಡಿಸಲು ಸರ್ಕಾರವು ಇದ್ದಂತಹ ಹಿಂದೆ ಅಸ್ತಿತ್ವದಲ್ಲಿದ್ದಂತಹ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ನಾಲ್ಕು ಸಮಗ್ರ ಕಾರ್ ಕಾರ್ಮಿಕ ಸಂಹಿತೆಗಳಾಗಿ ಕ್ರೋಢೀಕರಿಸಿದೆ. ಈ ಐತಿಹಾಸಿಕ ಸುಧಾರಣೆಯು ಕಾರ್ಮಿಕರ ಒಂದು ಭದ್ರತೆಯನ್ನ ಒದಗಿಸೋದ್ರ ಜೊತೆಗೆ ಕಾರ್ಮಿಕರ ಘನತೆಯನ್ನ, ಆರೋಗ್ಯವನ್ನ ಮತ್ತು ಕಲ್ಯಾಣ ಕ್ರಮಗಳಿಗೆ ಸುಲಭವಾಗಿ ಪ್ರವೇಶ ಪಡೆಯುವುದನ್ನ ಖಚಿತಪಡಿಸುತ್ತದೆ. ನ್ಯಾಯಯುತವಾದಂತಹ ಮತ್ತು ಭವಿಷ್ಯಕ್ಕೆ ಸಿದ್ಧವಾದಂತಹ ಕಾರ್ಮಿಕ ಪರಿಸರ ವ್ಯವಸ್ಥೆಗೆ ಭಾರತದ ಬದ್ಧತೆಯನ್ನ ಬಲಪಡಿಸುತ್ತದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರತ್ತೆ. ಈ ಸುಧಾರಣೆಯ ಹಿಂದಿನ ಒಂದು ಪ್ರಮುಖ ಏನೇನು, ಯಾವುದಕ್ಕೋಸ್ಕರ ಈ ಒಂದು ರಿಫಾರ್ಮ್ಸ್ ಅನ್ನ, ಈ ಒಂದು ಸುಧಾರಣೆಯನ್ನ ತೆಗೆದುಕೊಳ್ಳಲಾಯಿತು ಅಂತ ನೋಡ್ತಾ ಬಂದಾಗ, ಕಾರ್ಮಿಕ ಕಾನೂನುಗಳ ಸುಧಾರಣೆಯು ನಿರಂತರ ಪ್ರಕ್ರಿಯೆ ಆಗಿರುತ್ತೆ. ಸೊ ಈಗಿರುವಂತಹ ಎಷ್ಟೋ ಕಾರ್ಮಿಕ ಸಂಬಂಧಿತ ಕಾನೂನುಗಳು ಬ್ರಿಟಿಷರ ಕಾಲದಲ್ಲಿ ತೆಗೆದುಕೊಂಡಂತಹ ಅಥವಾ ಜಾರಿಗೆ ತಂದಲ್ಪಟ್ಟಂತಹ ಕಾನೂನುಗಳು ಅಥವಾ ಸ್ವತಂತ್ರ ನಂತರದ ಸಾವಿರದ ಒಂಬೈನೂರ ನಲವತ್ತು ಮತ್ತು ಐವತ್ತರ ದಶಕದಲ್ಲಿ ತೆಗೆದುಕೊಂಡಂತಹ ಕಾನೂನುಗಳು ಅವೆಲ್ಲವೂ ಕೂಡ ಈ ಒಂದು ಪರಿಸ್ಥಿತಿಗೆ ಅಥವಾ ಇಂದಿನ ಒಂದು ಪರಿಸ್ಥಿತಿಗೆ ಔಟ್ಡೇಟೆಡ್ ಆಗಿರುತ್ತವೆ. ಆದ್ರಿಂದಾಗಿ ದೇಶದ ಒಂದು ವಿಕಸನಗೊಳ್ಳುತ್ತಿರುವಂತಹ ಆರ್ಥಿಕ ಮತ್ತು ಕೈಗಾರಿಕಾ ಭೂದೃಶ್ಯಕ್ಕೆ ಅನುಗುಣವಾಗಿ ಶಾಸಕಾಂಗದ ಚೌಕಟ್ಟನ್ನ ಆಧುನೀಕರಿಸಲು ಮತ್ತು ಸುಗಮಗೊಳಿಸಲು ಸರ್ಕಾರವು ನಿರಂತರವಾಗಿ ಶ್ರಮಿಸ್ತಾ ಇರುತ್ತೆ. ಅಸ್ತಿತ್ವದಲ್ಲಿರುವಂತಹ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳು ನಾಲ್ಕು ಕಾರ್ಮಿಕ ಸಂಹಿತೆಗಳಾಗಿ ಪರಿವರ್ತಿಸುವುದು ದೀರ್ಘಕಾಲ ದೀರ್ಘಕಾಲದ ಒಂದು ಸವಾಲುಗಳನ್ನು ಪರಿಹರಿಸಲು ಮತ್ತು ವ್ಯವಸ್ಥೆಯನ್ನ ಹೆಚ್ಚು ಪರಿಣಾಮಕಾರಿ ಹಾಗೂ ಸಮಕಾಲೀನವಾಗಿಸಲು ಕೈಗೊಳ್ಳಲಾಗಿದೆ. ಈ ಸಮಿತೀಕರಣದ ಗುರಿಗಳು ಏನೇನು ಅಂತ ನೋಡ್ತಾ ಬಂದಾಗ, ವ್ಯಾಪಾರ ಮಾಡುವ ಸುಲಭತೆಯನ್ನ ಹೆಚ್ಚಿಸುವಂಥದ್ದು, ಉದ್ಯೋಗ ಸೃಷ್ಟಿಯನ್ನ ಉತ್ತೇಜಿಸುವಂಥದ್ದು ಮತ್ತು ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ಸುರಕ್ಷತೆ, ಆರೋಗ್ಯ, ಸಾಮಾಜಿಕ ಮತ್ತು ವೇತನ ಭದ್ರತೆಯನ್ನ ಖಚಿತಪಡಿಸುವಂಥದ್ದು ಪ್ರಮುಖ ಗುರಿಗಳಾಗಿರ್ತವೆ. ಅದರ ಜೊತೆಗೆ ಈ ಒಂದು ಸುಧಾರಣೆಯ ಹಿಂದಿನ ಒಂದು ಪ್ರಮುಖ ಕಾರಣಗಳು ಏನೇನು ಅಂತ ನೋಡ್ತಾ ಬಂದಾಗ, ಅನುಸರಣೆಯ ಸರಳೀಕರಣ ಅನ್ನುವಂಥದ್ದು. ಅಂದ್ರೆ ಕಾನೂನುಗಳ ಬಹುತ್ವವು ಅನುಸರಣೆಯಲ್ಲಿ ತೊಂದರೆಗೆ ಕಾರಣವಾಗುತ್ತೆ. ಇಪ್ಪತ್ತೊಂಬತ್ತು ಕಾನೂನುಗಳನ್ನು ಕೂಡ ಫಾಲೋ ಮಾಡಬೇಕು ಅಂದ್ರೆ ಅದರಲ್ಲಿರುವಂತಹ ಪ್ರಾವಿಷನ್ಸ್ಗಳು, ನಿಬಂಧನೆಗಳನ್ನು ಅನುಸರಿಸಬೇಕು ಅಂದಾಗ ಎಂಥವರಿಗೆ ಆದ್ರೂ ಕೂಡ ಕಷ್ಟಗಳಾಗುತ್ತವೆ. ಅದ್ರ ಬದಲು ಅಷ್ಟು ಬಹುತ್ವದ ಕಾನೂನುಗಳು ಸೀಮಿತ ಕಾನೂನುಗಳಾಗಿ ರೂಪಿಸುವ ಬದ ರೂಪಿಸುವ ಮೂಲಕ ಹೆಚ್ಚಿನ ಒಂದು ಉಪಯೋಗವನ್ನು ಪಡಿತಾ ಬರಬಹುದು. ಅವುಗಳ ಜೊತೆಗೆ ಜಾರಿಯ ಸುಗಮಗೊಳಿಸುವಿಕೆ, ಅಂದ್ರೆ ಕಾನೂನುಗಳ ಜಾರಿಯ ಸುಗಮವನ್ನಗೊಳಿಸುವಿಕೆಯನ್ನು ಮಾಡುವಂಥದ್ದು. ವಿಭಿನ್ನ ಕಾರ್ಮಿಕ ಕಾನೂನುಗಳಲ್ಲಿ ಅಧಿಕಾರಿಗಳ ಬಹುತ್ವವು ಜಾರಿಯಲ್ಲಿ ಸಂಕೀರ್ಣತೆ ಮತ್ತು ತೊಂದರೆಗೆ ಕಾರಣವಾಗಿತ್ತು. ಈ ತೊಂದರೆಯನ್ನ ನಿವಾರಿಸೋದಿಕ್ಕೋಸ್ಕರನೇ ಈ ಒಂದು ಸುಧಾರಣೆಯನ್ನ ಕೈಗೊಳ್ಳಲಾಗಿದೆ. ಅಳತಾದ ಕಾನೂನುಗಳ ಆಧುನೀಕರಣ, ಈಗ ಆಲ್ರೆಡಿ ನಿಮಗೆ ಮೊದಲೇ ಹೇಳಿದ ಹಾಗೆ ಬ್ರಿಟಿಷರ ಕಾಲದಲ್ಲಿ ಅಥವಾ ಸ್ವತಂತ್ರ ನಂತರದ ಸಾವಿರದ ಒಂಬೈನೂರ ನಲವತ್ತು ಮತ್ತು ಐವತ್ತರ ಒಂದು ದಶಕದಲ್ಲಿ ತೆಗೆದುಕೊಂಡಂತಹ ಅಂದಿನ ಕಾನೂನುಗಳು ಇಂದಿಗೆ ಅಪ್ರಸ್ತುತವಾಗಿರುತ್ತವೆ. ಅದರಿಂದಾಗಿ ಹೆಚ್ಚಿನ ಕಾರ್ಮಿಕ ಶಾಸನಗಳನ್ನ ಸ್ವತಂತ್ರ ಪೂರ್ವದ ಯುಗದಲ್ಲಿ ರೂಪಿಸಲಾಗಿರುತ್ತೆ. ಅವುಗಳನ್ನ ಇಂದಿನ ಆರ್ಥಿಕ ವಾಸ್ತವಗಳು ಮತ್ತು ತಾಂತ್ರಿಕ ಪ್ರಗತಿಗಳೊಂದಿಗೆ ಹೊಂದಾಣಿಕೆ ಮಾಡುವಂಥದ್ದು ಅಗತ್ಯವಾಗಿರ್ತದೆ. ಈ ಎಲ್ಲ ಒಂದು ಕಾರಣಗಳಿಂದಾಗಿ ಸಮಿತೀಕರಣದ ಮೂಲಕ ಕಾರ್ಮಿಕ ಕಾನೂನುಗಳನ್ನ ತರ್ಕಬದ್ಧಗೊಳಿಸುವ ಮೂಲಕ, ಅಂದ್ರೆ ರಾಷನಲೈಸೇಷನ್ ಅಂತ ಕರಿತೀವಿ, ಅಂದ್ರೆ ತರ್ಕಬದ್ಧಗೊಳಿಸುವ ಮೂಲಕ ಏಕ ನೋಂದಣಿ, ಏಕ ಪರವಾನಗಿ ಮತ್ತು ಏಕ ರಿಟರ್ನ್ಸ್ ಪರಿಕಲ್ಪನೆಯನ್ನ ಪರಿಚಯಿಸುವ ಮೂಲಕ ನೋಂದಣಿಗಳಾಗಿರ್ಬೋದು, ಪರವಾನಗಿ ಚೌಕಟ್ಟುಗಳನ್ನು ಸರಳೀಕರಿಸುವಂಥದ್ದು ಕೂಡ ಅದರ ಉದ್ದೇಶ ಆಗಿರುತ್ತೆ. ಈ ಒಟ್ಟಾರೆಯಾಗಿ ಅನುಸರಣೆಯಂಥದ್ದು ಅಥವಾ ಈ ಒಂದು ಸುಧಾರಣೆಯಂಥದ್ದು ಕಾರ್ಮಿಕ ಕ್ಷೇತ್ರದಲ್ಲಿ ನಾವು ಹೊರೆಯನ್ನ ಕಡಿಮೆ ಮಾಡಿ ಉದ್ಯೋಗವನ್ನ ಹೆಚ್ಚಿಸೋದಕ್ಕೆ ಸಾಧ್ಯ. ಇನ್ನು ಈ ನಾಲ್ಕು ಸಂಹಿತೆಗಳನ್ನ ನೋಡ್ತಾ ಬಂದ ಹಾಗೆ ಮೊದಲಿಗೆ ಇರುವಂಥದ್ದು wage code two thousand nineteen ಅಥವಾ ವೇತನ ಸಂಹಿತೆ ಎರಡ್ ಸಾವಿರದ ಹತ್ತೊಂಬತ್ತು ಅನ್ನುವಂಥದ್ದು. ವೇತನ ಸಂಹಿತೆ ಎರಡ್ ಸಾವಿರದ ಒಂಬತ್ತು ಭಾರತದಲ್ಲಿರುವಂತಹ ಕಾರ್ಮಿಕ ಕಾನೂನು ಸುಧಾರಣಾ ಪ್ರಯತ್ನಗಳಲ್ಲಿ ಒಂದು ಪ್ರಮುಖವಾದ ಭಾಗವಾಗಿರುತ್ತೆ. ಈ ಒಂದು ಕಾನೂನಿನ ಅಡಿನಲ್ಲಿ ಅಂದ್ರೆ ಹಿಂದೆ ಅಸ್ತಿತ್ವದಲ್ಲಿದ್ದಂತಹ ನಾಲ್ಕು ಪ್ರಮುಖ ಕಾನೂನುಗಳಾದಂತಹ ವೇತನ ಪಾವತಿ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತಾರು, ಕನಿಷ್ಠ ವೇತನ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು, ಬೋನಸ್ ಪಾವತಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೈದು, ಸಮಾನ ಸಂಭಾವನಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರು ಈ ನಿಬಂಧನೆಗಳನ್ನ ಸರಳೀಕರಿಸಲು, ಕ್ರೋಢೀಕರಿಸಲು ಮತ್ತು ತರ್ಕಬದ್ಧಗೊಳಿಸುವಂತಹ ಒಂದು ಗುರಿಯನ್ನ ಹೊಂದಿದೆ. ಈ ಸಂಹಿತೆ ಮುಖ್ಯ ಉದ್ದೇಶ ಏನು ಅಂತ ಬಂದಾಗ ಕಾರ್ಮಿಕರ ಹಕ್ಕುಗಳನ್ನ ಬಲಪಡಿಸುವಂತದ್ದಾಗಿರುತ್ತೆ. ಇದರಿಂದ ವೇತನದ ಪಾವತಿ, ಕನಿಷ್ಠ ವೇತನದ ನಿರ್ಣಯ, ಬೋನಸ್ ಹಕ್ಕುಗಳಿಗೆ ಸಂಬಂಧಿಸಿದಂತಹ ನಿಯಮಗಳ ಹೆಚ್ಚು ಸ್ಪಷ್ಟ ಮತ್ತು ಸುಲಭ ಜಾರಿಯಾಗಿರುತ್ತೆ ಅನ್ನುವಂಥದ್ದು ನಿಮ್ಗೆಲ್ಲರೂ ಕೂಡ ಗೊತ್ತಿರಬೇಕಾಗತ್ತೆ. ಇದರ ಜೊತೆಗೆ ಈ ಒಂದು ಸಂಹಿತೆಯ ಮುಖ್ಯವಾದಂತಹ ಪ್ರಾವಿಷನ್ಸ್ಗಳು ಯಾವ್ಯಾವು ಅಂತ ಬಂದಾಗ ಭಾರತದಲ್ಲಿರುವಂತಹ ಪ್ರತಿ ಕಾರ್ಮಿಕರಿಗೂ ಕೂಡ ಕನಿಷ್ಠ ವೇತನವನ್ನ ಖಚಿತಪಡಿಸುವಂಥದ್ದು, ಅದರ ಮೂಲಕ ವೇತನದ ಏಕರೂಪದ ಒಂದು ವ್ಯಾಖ್ಯಾನವನ್ನ ಮಾಡುವಂಥದ್ದು, ಸಾರ್ವಜನಿಕ ಕನಿಷ್ಠ ವೇತನ ಅನ್ನುವಂತಹ ಒಂದು ಕ್ಲಾಸ್ ಅನ್ನು ಕೂಡ ತರಲಾಗಿದೆ. ಕಾರ್ಖಾನೆ, ಕೃಷಿ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ ಸೇರಿದಂತೆ ಯಾವುದೇ ವಲಯದಲ್ಲಿರುವಂತಹ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ಕನಿಷ್ಠ ವೇತನದ ಹಕ್ಕನ್ನ ಖಚಿತ ಖಚಿತಪಡಿಸುವಂಥದ್ದು. ರಾಷ್ಟ್ರೀಯ ಸ್ತರದ ವೇತನ ಅಂತ ಕರಿತೀವಿ. ಕೇಂದ್ರ ಸರ್ಕಾರವು ಒಂದು ರಾಷ್ಟ್ರೀಯ ಮಟ್ಟದ ಒಂದು ರಾಷ್ಟ್ರೀಯ ಸ್ತರದ ವೇತನವನ್ನ ನಿಗದಿಪಡಿಸುತ್ತೆ. ಅದನ್ನ national level minimum wage base ಅಂತ ಕರಿತೀವಿ. ಕೇಂದ್ರ ಸರ್ಕಾರವು ಒಂದು ರಾಷ್ಟ್ರೀಯ ಸ್ತರದ ವೇತನವನ್ನ ನಿಗದಿಪಡಿಸಲಿದೆ ಮತ್ತು ಯಾವುದೇ ರಾಜ್ಯವು ಅದಕ್ಕಿಂತ ಕಡಿಮೆ ವೇತನವನ್ನ ನಿಗದಿಪಡಿಸುವಂತಂಗಿಲ್ಲ. ಅದಕ್ಕಿಂತ ಹೆಚ್ಚಿನ ಅಥವಾ ಕೇಂದ್ರ ಸರ್ಕಾರ ನಿರ್ಧರಿಸುವಂತಹ ಒಂದು ವೇತನ ದರವನ್ನ ನೀಡಬೇಕಾಗತ್ತೆ. ಅದರ ಜೊತೆಗೆ ಸಕಾಲಿಕ ಪಾವತಿ, ಸಮಾನ ಸಂಭಾವನೆಗಳಾಗಿರ್ಬೋದು, ಅಂದ್ರೆ ಒಂದೇ ಕೆಲಸಕ್ಕೆ ಒಂದೇ ಹುದ್ದೆಗೆ ಲಿಂಗದ ಆಧಾರದ ಮೇಲೆ ಯಾವುದೇ ರೀತಿಯಾದಂತಹ ತಾರತಮ್ಯವನ್ನ ಮಾಡುವಾಗಿಲ್ಲ ಮತ್ತು ವೇತನವನ್ನ ಸಕಾಲಿಕವಾಗಿ ಪಾವತಿಯನ್ನ ಮಾಡಬೇಕಾಗಿರತ್ತೆ. ಸಕಾಲಿಕ ಪಾವತಿ ಅನ್ನುವಂಥದ್ದು ಈಗ ಕಾನೂನುಬದ್ಧವಾಗಿ ಕಡ್ಡಾಯವಾಗಿರುತ್ತೆ. ಇದರ ಜೊತೆಗೆ ಪಿ ಎಫ್ ಮತ್ತು ಗ್ರಾಚ್ಯುಟಿಗಳ ಲೆಕ್ಕಾಚಾರ ಅಂತ ಕರಿತಾ ಬರ್ತೀವಿ.
ವೇತನ ಲೆಕ್ಕಾಚಾರಗಳನ್ನ ಪ್ರಮಾಣೀಕರಿಸಲಾಗಿದೆ ಮತ್ತು ಒಟ್ಟು ಸಂಬಳದ ಕನಿಷ್ಠ ಐವತ್ತು ಪರ್ಸೆಂಟ್ ಅನ್ನ ವೇತನ ಎಂದು ಪರಿಗಣಿಸುವುದರಿಂದ ಇದು ನೇರವಾಗಿ ಪಿ ಎಫ್ ಅಂದ್ರೆ ಭವಿಷ್ಯ ನಿಧಿ, ಗ್ರಾಚ್ಯುಟಿ ಮತ್ತು ಪಿಂಚಣಿ ಕೊಡುಗೆಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇದಿಷ್ಟು ವೇಜ್ ಕೋಡ್ ಟ್ವೆಂಟಿ ನೈನ್ಟೀನ್ ಅಥವಾ ವೇತನ ಸಂಹಿತೆ ಎರಡ್ ಸಾವಿರದ ಸಂಬಂಧಿಸಿರುವಂಥದ್ದು. ಇನ್ನು ಟ್ರೇಡ್ ರಿಲೇಷನ್ಸ್ ಕೋಡ್ ಎರಡ್ ಸಾವಿರದ ಇಪ್ಪತ್ತು ಅಥವಾ ಕೈಗಾರಿಕಾ ಸಂಬಂಧಗಳ ಸಂಹಿತೆ ಇಪ್ಪತ್ತು ಇಪ್ಪತ್ತಕ್ಕೆ ಸಂಬಂಧಿಸಿದಂತ ನಿಬಂಧನೆಗಳನ್ನು ನೋಡೋದಾದ್ರೆ, ಈ ಸಂಹಿತೆಯು ಮುಖ್ಯವಾಗಿ ನೇಮಕಾತಿ ಅಥವಾ ಕಾರ್ಮಿಕರ ವಜಾ ಮಾಡುವಿಕೆ ಅಥವಾ ಕಾರ್ಮಿಕರ ಮುಷ್ಕರಗಳು ಮತ್ತು ಟ್ರೇಡ್ ಯೂನಿಯನ್ಗಳ ನಿಯಮವನ್ನ ಮರುರೂಪಿಸುತ್ತೆ ಅನ್ನುವಂಥದ್ದು. ವಜಾಗೊಳಿಸುವ ನಿಯಮಗಳು ಅಂತ ಬಂದಾಗ ಮುನ್ನೂರು ಉದ್ಯೋಗಿಗಳವರೆಗಿನ ಕಂಪನಿಗಳು ಈಗ ಸರ್ಕಾರಿ ಅನುಮತಿ ಇಲ್ಲದೆ ಈ ಕಾರ್ಮಿಕರನ್ನ ವಜಾ ಮಾಡಬಹುದು. ಅಂದ್ರೆ ಹಿಂದಿನ ಕಾನೂನುಗಳಲ್ಲಿ ನೂರು ಸಂಖ್ಯೆ ಇತ್ತು. ಅಂದ್ರೆ ಒಂದು ಸಂಸ್ಥೆ ಮುಚ್ಚಬೇಕು ಅಂದಾಗ ಒಂದಷ್ಟು ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗಿರತ್ತೆ. ಈ ನೂರು ಸಂಖ್ಯೆಗಿಂತ ಕಡಿಮೆ ಕಾರ್ಮಿಕರಿದ್ರೆ ಯಾವುದೇ ರೀತಿಯಾದಂತಹ ಪರ್ಮಿಷನ್ ತೆಗೆದುಕೊಳ್ಳಲ್ಲ ತೆಗೆದುಕೊಳ್ಬೇಕಾಗಿರ್ಲಿಲ್ಲ. ಬಟ್ ಈಗ ಈ ಒಂದು ಎರಡ್ ಸಾವಿರದ ಇಪ್ಪತ್ತರ ಕಾ ಕೈಗಾರಿಕಾ ಸಂಬಂಧ ಸಂಹಿತೆಗಳ ಒಂದು ಪ್ರಕಾರ ಮುನ್ನೂರಕ್ಕೂ ಕಡಿಮೆ ಇದ್ದಾಗ, ಅಂದ್ರೆ ಕಾರ್ಮಿಕರ ಸಂಖ್ಯೆ ಮುನ್ನೂರಕ್ಕಿಂತ ಕಡಿಮೆ ಇದ್ರೆ ಆ ಸಂಸ್ಥೆಗಳು ಮುಚ್ಚೋದಕ್ಕೆ ಯಾವುದೇ ರೀತಿಯಾದಂತಹ ಪರ್ಮಿಷನ್ಗಳನ್ನ ತೆಗೆದುಕೊಳ್ಬೇಕಾಗಿಲ್ಲ. ಅದರ ಜೊತೆಗೆ ನಿಶ್ಚಿತ ಅವಧಿಯ ಉದ್ಯೋಗ ಅಂತ ಕರಿತೀವಿ ಅಥವಾ ಫಿಕ್ಸ್ಡ್ ಏನು ಟರ್ಮ್ ಎಂಪ್ಲಾಯೀಸ್ ಅಥವಾ ಸ್ಥಿರ ಅವಧಿಯ ಉದ್ಯೋಗ ಅಂತಲೂ ಕೂಡ ಕರಿತೀವಿ. ಗುತ್ತಿಗೆ ಆಧಾರಿತ ಕಾರ್ಮಿಕರು ಈಗ ಶಾಶ್ವತ ಸಿಬ್ಬಂದಿಯಂತೆಯೇ ಎಲ್ಲಾ ಪ್ರಯೋಜನಗಳು ಕೂಡ ಪಡೆಯಲಾಗತ್ತೆ. ಇದರ ಜೊತೆಗೆ ಏನು ಗ್ರಾಚ್ಯುಟಿಯ ಅರ್ಹತೆ ಅಂತ ಕರಿತೀವಿ. ಅಂದ್ರೆ ಕೇವಲ ಒಂದು ವರ್ಷದ ಸೇವೆಯ ನಂತರ ಗ್ರಾಚ್ಯುಟಿ ಪಾವತಿಗೆ ಅರ್ಹರಾಗಿರ್ತಾರೆ ಅನ್ನುವಂಥದ್ದು. ಇದಕ್ಕೆ ಮುಂಚೆ ಅದಕ್ಕೆ ಐದು ವರ್ಷಗಳ ಒಂದು ಕಾಯುವಿಕೆಯನ್ನ ಮಾಡಬೇಕಾಗಿತ್ತು. ಬಟ್ ಈಗ ಆ ಐದು ವರ್ಷಗಳಿಗೆ ಬದಲಾಗಿ ಕೇವಲ ಒಂದು ವರ್ಷಕ್ಕೆ, ಅಂದ್ರೆ ಸ್ಥಿರ ಉದ್ಯೋಗದ ಆಧಾರದ ಮೇಲೆ ಕೆಲಸಕ್ಕೆ ಸೇರಲ್ಪಟ್ಟಂತಹ ಉದ್ಯೋಗಿಗಳೇನಿರ್ತಾರೆ, ಕಾರ್ಮಿಕರಿಗೆ ಏನಿರ್ತಾರೆ, ಅವ್ರಿಗೆ ಒಂದು ವರ್ಷದ ನಂತರವೂ ಕೂಡ ಒಂದು ಗ್ರಾಚ್ಯುಟಿಯನ್ನ ಕೊಡ್ಲಾಗತ್ತೆ. ಅದರ ಜೊತೆಗೆ ನಿಗದಿತ ಅವಧಿಯ ಉದ್ಯೋಗಗಳನ್ನು ಕೊಡುವಂಥದ್ದು, ಅಂದ್ರೆ ಒಂದು ವಾರಕ್ಕೆ ನಲವತ್ತ ಎಂಟು ಗಂಟೆಗಳಷ್ಟೇ ಉದ್ಯೋಗವನ್ನ ಮಾಡಿಸ್ಬೇಕಾಗಿರುತ್ತೆ. ಅಂದ್ರೆ ದಿನಕ್ಕೆ ಎಂಟು ಗಂಟೆಗಳಷ್ಟೇ ಉದ್ಯೋಗವನ್ನ ಮಾಡಿಸ್ಬೇಕು. ಎಂಟು ಗಂಟೆಗಳ ಮೇಲೆ ಉದ್ಯೋಗವನ್ನ ಮಾಡಿಸೋದಾದ್ರೆ ಅದಕ್ಕೆ ಎರಡು ಪರ್ಸೆಂಟ್ ಅಷ್ಟು ಅಥವಾ ಎರಡರಷ್ಟು ಏನು ಓ ಟಿಯನ್ನ ಅಥವಾ ಓವರ್ ಟೈಮ್ ಅನ್ನ ಅಧಿಕ ಸಂಬಳವನ್ನ ಕೊಡ್ಬೇಕಾಗಿರತ್ತೆ. ಇದೆಲ್ಲದರ ಜೊತೆಗೆ ಮರುಕೌಶಲ್ಯ ನಿಧಿ ಅನ್ನುವಂತಹ ಒಂದು ಕೆಲಸವನ್ನು, ಒಂದು ನಿಧಿಯನ್ನು ಕೂಡ ಸ್ಥಾಪನೆ ಮಾಡಲಾಗಿದೆ. ಯಾವುದೇ ಒಂದು ಉದ್ಯೋಗಿವನ್ನ ಕೆಲಸದಿಂದ ತೆಗೆದು ಹಾಕಿದ್ರೆ ಆತನ ಒಂದು ಕೌಶಲ್ಯವನ್ನ ಹೆಚ್ಚಳ ಮಾಡೋದಕ್ಕೋಸ್ಕರ ಆತನ ಸಂಬಳದ ಹದಿನೈದು ದಿನಗಳ ಒಂದು ಸಂಬಳವನ್ನ ಈ ಒಂದು ಮರುಕೌಶಲ್ಯ ನಿಧಿಗೆ ಕೊಡಬೇಕಾಗತ್ತೆ. ಆ ನಿಧಿಯ ಮೂಲಕ ಆ ಒಬ್ಬ ಕಾರ್ಮಿಕ, ಕೆಲಸದಿಂದ ವಜಾಗೊಳಿಸಿದಂತ ಕಾರ್ಮಿಕ ತನ್ನ ಕೌಶಲ್ಯವನ್ನ ಸುಧಾರಿಸ್ಕೊಳ್ಬೋದಾಗಿರುತ್ತೆ. ಇನ್ನು ಟ್ರೇಡ್ ಯೂನಿಯನ್ಗಳ ಒಂದು ಮಾನ್ಯತೆಯನ್ನು ಪಡೆಯುವಂಥದ್ದು, ಒಟ್ಟಾರೆ ಕಾರ್ಮಿಕದಲ್ಲಿ ಒಂದು ಕಾರ್ಮಿಕ ಕಾರ್ಖಾನೆಯಲ್ಲಿರುವಂತಹ ಸದಸ್ಯರು ಅಥವಾ ಕಾರ್ಮಿಕರ ಪೈಕಿ ಐವತ್ತೊಂದು ಪರ್ಸೆಂಟ್ ಅಷ್ಟು ಸದಸ್ಯತ್ವವನ್ನು ಹೊಂದಿರುವಂತಹ ಯೂನಿಯನ್ಗಳು ಏನಿರ್ತವೆ ಅವನ್ನ ಸಂಧಾನ ಯೂನಿಯನ್ ಎಂದು ಮಾನ್ಯತೆಯನ್ನು ಪಡೆಯಲಾಗಿರುತ್ತೆ. ಈ ಮಾನ್ಯತೆ ಪಡೆದಂತಹ ಯೂನಿಯನ್ಗಳು ಕಾರ್ಖಾನೆ ತೆಗೆದುಕೊಳ್ಳುವಂತಹ ಡಿಸಿಷನ್ಗಳಲ್ಲಿ ಭಾಗವಹಿಸುತ್ತಾ ಬಂದಿರ್ತವೆ. ಇನ್ನು ಮಹಿಳೆಯರ ಪ್ರಾತಿನಿಧ್ಯ ಅಂತ ನೋಡ್ತಾ ಬಂದಾಗ ಈ ಒಂದು ಕೈಗಾರಿಕಾ ಸಂಬಂಧ ಸಂಹಿತೆಯಲ್ಲಿ ಲಿಂಗ ಸೂಕ್ಷ್ಮ ಪರಿಹಾರಕ್ಕಾಗಿ ಕುಂದುಕೊರತೆಗಳ ಸಮಿತಿಯಲ್ಲಿ ಮಹಿಳೆಯರ ಪ್ರಮಾಣಗನುಗುಣವಾಗಿ ಪ್ರಾತಿನಿಧ್ಯವನ್ನ ಖಚಿತಪಡಿಸುತ್ತೆ ಅನ್ನುವಂಥದ್ದು. ಮನೆಯಿಂದ ಕೆಲಸದ ನಿಬಂಧನೆ, ವರ್ಕ್ ಫ್ರಮ್ ಹೋಮ್ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಾವಿಷನ್ಗಳನ್ನು ಕೂಡ ಇದರಲ್ಲಿ ಅನುಮತಿಯನ್ನು ಕೊಡಲಾಗಿದೆ ಅನ್ನುವಂಥದ್ದು. ಅಂಡ್ ಕೈಗಾರಿಕಾ ಟ್ರಿಬ್ಯುನಲ್ಸ್ಗಳು ಅಥವಾ ನ್ಯಾಯಮಂಡಳಿಗಳನ್ನ ಸ್ಥಾಪನೆ ಮಾಡುವಂಥದ್ದು, ತ್ವರಿತ ವಿವಾದ ಇತ್ಯರ್ಥಕ್ಕಾಗಿ ಏನು ನ್ಯಾಯಾಂಗ ಮತ್ತು ಆಡಳಿತಾತ್ಮಕ ಸದಸ್ಯರನ್ನ ಒಳಗೊಂಡಂತಹ ಎರಡು ಸದಸ್ಯರ ನ್ಯಾಯಮಂಡಳಿಗಳನ್ನ, ಟ್ರಿಬ್ಯುನಲ್ಗಳನ್ನ ಇದು ಮಾಡುವಂಥದ್ದು. ಸೊ ಇದಿಷ್ಟು ನಮಗೆ ಇದರಲ್ಲಿರುವಂತಹ ಒಂದಷ್ಟು ಮುಖ್ಯವಾದಂತಹ ಪ್ರಾವಿಷನ್ಸ್ಗಳಾಗಿರ್ತವೆ. ಇನ್ನು ಮೂರದಂತಹ ಸಾಮಾಜಿಕ ಭದ್ರತೆ ಕುರಿತ ಒಂದು ಸಂಹಿತೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಸಂಬಂಧಪಟ್ಟ ಇನ್ಫಾರ್ಮೇಶನ್ ಅನ್ನ ನೋಡ್ತಾ ಹೋದ್ರೆ ಇದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಇದಾಗಿರುತ್ತೆ. ಈ ಒಂದು ಸಂಹಿತೆಯು ಸಾಮಾಜಿಕ ಭದ್ರತಾ ವ್ಯಾಪ್ತಿಯನ್ನ, ಅಂದ್ರೆ ಸೋಷಿಯಲ್ ಸೆಕ್ಯೂರಿಟಿ ಒಂದು ಏನು ವಿಸ್ತೀರ್ಣವನ್ನ, ವ್ಯಾಪ್ತಿಯನ್ನ ವಿಸ್ತರಿಸುತ್ತೆ ಅನ್ನುವಂಥದ್ದು. ಸಾರ್ವತ್ರಿಕ ವ್ಯಾಪ್ತಿ ಅಂತ ಕರಿತೀವಿ. ಇದೇ ಮೊದಲ ಬಾರಿಗೆ ಗಿಗ್ ವರ್ಕರ್ಸ್ ಅಥವಾ ಪ್ಲಾಟ್ಫಾರ್ಮ್ ವರ್ಕರ್ಸ್ ಅಥವಾ ಕಾರ್ಮಿಕರು ಏನಂತ ಇರ್ತಾರೆ ಅವರುಗಳು, ಅದರ ಜೊತೆಗೆ ಅಸಂಘಟಿತ ವಲಯದ ಉದ್ಯೋಗಿಗಳನ್ನ ಸಾಮಾಜಿಕ ಭದ್ರತಾ ಯೋಜನಾ ಅಡಿನಲ್ಲಿ ತರಲಾಗಿದೆ. ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗಿಗ್ ವರ್ಕರ್ಸ್ ಅಂತ ಬಂದಾಗ ಡೆಲಿವರಿ ಬಾಯ್ಸ್ ಅಂತ ನಾವೇನ್ ಕರಿತೀವಿ ಅಂದ್ರೆ ಏನು ಆನ್ಲೈನ್ ಆನ್ಲೈನ್ ಡೆಲಿವರಿ ವರ್ಕರ್ಸ್ ಏನಿರ್ತಾರೆ, ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಥವಾ ಬ್ಲಿಂಕಿಟ್ ಆಗಿರ್ಬೋದು, ಅಥವಾ ಝೊಮ್ಯಾಟೊ, ಸ್ವಿಗ್ಗಿ, ಈ ಕೆಲಸಗಳಲ್ಲಿ ವರ್ಕ್ ಮಾಡುವಂತಹ ಕಾರ್ಮಿಕರಿಗೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಸೋಷಿಯಲ್ ಸೆಕ್ಯೂರಿಟಿ ಅನ್ನುವಂಥದ್ದು ಇರಲಿಲ್ಲ, ಸಾಮಾಜಿಕ ಭದ್ರತೆ ಅನ್ನುವಂಥದ್ದು ಇರಲಿಲ್ಲ. ಕೆಲವು ರಾಜ್ಯಗಳು ಇದಕ್ಕೆ ಸಂಬಂಧಪಟ್ಟಂತಹ ಪ್ರತ್ಯೇಕ ನೀತಿಗಳನ್ನ ತಂದಿದ್ವು. ಉದಾಹರಣೆಗೆ ರಾಜಸ್ಥಾನ್ ಆಗಿರ್ಬೋದು ಅಥವಾ ಕರ್ನಾಟಕ ರಾಜ್ಯ ಆಗಿರ್ಬೋದು. ಕೆಲವು ಈ ಪ್ಲಾಟ್ಫಾರ್ಮ್ಗಳೇನಿರ್ತವೆ, for example Amazon, Flipkart, Swiggy, Zomato, Blinkit ಅನ್ನಂತಹ ಪ್ಲಾಟ್ಫಾರ್ಮ್ಗಳೇನಿರ್ತವೆ, ಇವುಗಳು ನಡೆಸುವಂತಹ ವಹಿವಾಟಿನಲ್ಲಿ ನಿರ್ದಿಷ್ಟವಾಗಿ ಒಂದರಿಂದ ಎರಡು ಪರ್ಸೆಂಟ್ ಅಷ್ಟು ಹಣವನ್ನ ಈ ಒಂದು ಸೋಷಿಯಲ್ ಸೆಕ್ಯೂರಿಟಿ ಫಂಡ್ ಆಗಿ ಕನ್ವರ್ಟ್ ಮಾಡಿ ಈ ಅಭ್ಯರ್ಥಿಗಳಿಗೆ ಅಥವಾ ಈ ಕಾರ್ಮಿಕರಿಗೆ ಆ ಫಂಡ್ನಿಂದ ಇಷ್ಟು ಇಂತು ಅಂತ ನೀಡಬೇಕಾಗಿರುತ್ತೆ. ಇದ್ರ ಜೊತೆಗೆ ಏನು ವಿಸ್ತೃತ ಪ್ರಯೋಜನಗಳು ಅಂತ ಕರಿತೀವಿ. ಇ ಪಿ ಎಫ್ ಆಗಿರ್ಬೋದು, ಇ ಎಸ್ ಐ ಸಿ ಆಗಿರ್ಬೋದು, ವಿಮೆಗಳಾಗಿರ್ಬೋದು ಮತ್ತು ಹೆರಿಗೆ ರಜೆ ಮತ್ತು ಪಿಂಚಣಿಗಳಂತಹ ಪ್ರಯೋಜನಗಳನ್ನ ಈ ಹಿಂದೆ ಹೊರಗುಳಿದಂತಹ ಕಾರ್ಮಿಕರಿಗೂ ಕೂಡ ವಿಸ್ತರಣೆಯನ್ನ ಮಾಡಿರುವಂಥದ್ದು. ಇದರ ಜೊತೆಗೆ ಸಂಯೋಜಕರ ಕೊಡುಗೆ ಅಂತ ಕರಿತೀವಿ, ಅಂದ್ರೆ ಅಗ್ರಿಗೇಟರ್ಸ್ ಕಾಂಟ್ರಿಬ್ಯೂಷನ್ ಅನ್ನುವಂಥದ್ದು, ಆಹಾರ ವಿತರಣೆ ಮತ್ತು ರೈಡ್ ಹೋಲಿಂಗ್ ನಂತಹ ಸಂಯೋಜಕ ವೇದಿಕೆಗಳೇನಿದಾವೆ ಅವು ತಮ್ಮ ವಾರ್ಷಿಕ ವಹಿವಾಟಿನ ಒಂದರಿಂದ ಎರಡು ಪರ್ಸೆಂಟ್ ಅಷ್ಟು ಸಾಮಾಜಿಕ ಭದ್ರತಾ ನಿಧಿಗೆ ಕೊಡುಗೆಯನ್ನ ನೀಡಬೇಕು. ಆ ಮೂಲಕ ಅವರು ಈ ಒಂದು ಕಾರ್ಮಿಕರ ಅಭಿವೃದ್ಧಿಗೆ ಅಥವಾ ಈ ಕಾರ್ಮಿಕರ ಒಂದು ಕಲ್ಯಾಣ ನಿಧಿಗೆ ಅಮೌಂಟ್ ಅನ್ನು ಕೊಡಬೇಕಾಗಿರುತ್ತೆ ಅನ್ನುವಂಥದ್ದು ಕೂಡ ನಮಗೆ ಪ್ರಮುಖವಾದಂತಹ ಒಂದು ನಿಬಂಧನೆಗಳಾಗಿರ್ತವೆ.
ಇದರ ಜೊತೆಗೆ ಏನು ನಿರ್ಮಾಣ ಸೆಸ್ಗೆ ಸ್ವಯಂ ಮೌಲ್ಯಮಾಪನಗಳಾಗಿರ್ಬೋದು, ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕಾರ್ಮಿಕರ ಒಂದು ಸೇರ್ಪಡೆಯನ್ನ ಮಾಡಿರುವಂಥದ್ದು, ಅವರಿಗೆ ಸಾಮಾಜಿಕ ಭದ್ರತಾ ನಿಧಿಯನ್ನ ಸಂಘಟ ಅಸಂಘಟಿತವಾಗಿರ್ಬೋದು, ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕಾರ್ಮಿಕರಿಗೆ ಜೀವನ, ಅಂಗವೈಕಲ್ಯ, ಆರೋಗ್ಯ ಮತ್ತು ವೃದ್ಧಾಪ್ಯ ಪ್ರಯೋಜನಗಳನ್ನ ಒಳಗೊಂಡಿರುವಂತಹ ಪ್ರಯೋಜನಗಳಿಗೆ ಹಣಕಾಸನ್ನ ಒದಗಿಸಲು ಮೀಸಲಾದಂತಹ ನಿಧಿಯನ್ನ ಕೂಡ ಈ ಒಂದು ಸಂಹಿತೆ ಏನು ಪ್ರಸ್ತಾಪನೆ ಮಾಡಲಾಗಿದೆ. ಅದ್ರ ಜೊತೆಗೆ ಈ ಒಂದು ಸಂಹಿತೆಯಲ್ಲಿ ಕಾರ್ಮಿಕರ ಅವಲಂಬಿತರ ಒಂದು ವ್ಯಾಖ್ಯೆಯನ್ನು ವಿಸ್ತರಣೆ ಮಾಡಿರುವಂಥದ್ದು, ವಿಸ್ತರಣೆಯನ್ನ ಅಥವಾ ವ್ಯಾಪ್ತಿಯನ್ನ ತನ್ನ ತಾಯಿಯ ಅಜ್ಜಿ ತಾತಂದರಿಗೂ ಕೂಡ, ಅಂದ್ರೆ ತಾಯಿಯ ತಂದೆ ತಾಯಿಗೂ ಕೂಡ ಅದನ್ನು ವಿಸ್ತರಣೆ ಮಾಡಿದೆ. ಇಲ್ಲಿವರೆಗೂ ಕೂಡ ತಾನು ತನ್ನ ತಂದೆ ತಾಯಿ ಅಥವಾ ಅಪ್ಪನ ತಂದೆ ತಾಯಿಗಳಿಗೆ ಮಾತ್ರವೇ ಈ ಒಂದು ಕುಟುಂಬ ಅನ್ನುವಂತಹ ಒಂದು ವ್ಯಾಪ್ತಿ ಇತ್ತು. ಇದನ್ನ ಈಗ ತಾಯಿಯ ತಂದೆ ತಾಯಿಗಳಿಗೂ ಕೂಡ, ಅಂದ್ರೆ ತಾಯಿ ಸೈಡಿಂದ ಇರುವಂತಹ ಅಥವಾ ತಾಯಿ ಕಡೆ ಇರುವಂತಹ ಅಜ್ಜ ಅಜ್ಜಿಯಂದಿರಿಗೂ ಕೂಡ ಇದನ್ನ ವಿಸ್ತರಣೆಯನ್ನ ಮಾಡಲಾಗಿದೆ. ಇದೆಲ್ಲರ ಜೊತೆಗೆ ವೇತನದ ಒಂದು ಏಕರೂಪ ವ್ಯಾಖ್ಯೆಯನ್ನು ಕೂಡ ಮಾಡಲಾಗಿದೆ. ಅಂಡ್ ಏನು ಪ್ರಯಾಣದ ಅಪಘಾತಗಳನ್ನು ಒಳಗೊಳ್ಳುವಂಥದ್ದು, ನಿಶ್ಚಿತ ಅವಧಿಗೆ ಗ್ರಾಚ್ಯುಟಿಯನ್ನು ಕೊಡುವಂಥದ್ದು, ಅಂಡ್ ಮುಖ್ಯವಾಗಿ ಏನು ಲೇಬರ್ ಇನ್ಸ್ಪೆಕ್ಟರ್ ಅನ್ನುವಂತಹ ಒಂದು ಹುದ್ದೆ ಏನಿತ್ತು ಆ ಹುದ್ದೆಯನ್ನ ಇನ್ನು ಮುಂದೆ ಇನ್ಸ್ಪೆಕ್ಟರ್ ಕಮ್ ಫೆಸಿಲಿಟೇಟರ್ ಅನ್ನುವಂತಹ ಒಂದು ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಈ ಇನ್ಕ ಇನ್ಸ್ಪೆಕ್ಟರ್ ಕಮ್ ಫೆಸಿಲಿಟೇಟರ್ ಅನ್ನುವಂಥವ್ರು ಪಾರದರ್ಶಕತೆ ಮತ್ತು ವ್ಯಾಪಕ ಅನುಸರಣೆಗಾಗಿ ಯಾದೃಚ್ಛಿಕವಾದಂತಹ ವೆಬ್ ಆಧಾರಿತ ಕ್ರಮಾವಳಿ ಚಾಲಿತ ತಪಾಸಣೆಗಳನ್ನ ಪರಿಚಯಿಸುವಂಥದ್ದು. ಈ ಇನ್ಸ್ಪೆಕ್ಟರ್ಗಳು ಈಗ ಅನುಸರಣೆಯನ್ನ ಬೆಂಬಲಿಸಲು ಮತ್ತು ಕಿರುಕುಳವನ್ನು ಕಡಿಮೆ ಮಾಡಲು ಸಹಾಯಕರಾಗಿ ಕಾರ್ಯನಿರ್ವಹಿಸ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದು ನೋಡ್ತಾ ಬಂದ ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳು ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು. ಸೊ ಮುಖ್ಯವಾಗಿ ಇದನ್ನು ನಮಗೆ ನೋಡ್ತಾ ಬಂದಾಗ ಈ ಹಿಂದೆ ಇದ್ದಂತಹ ಹದಿಮೂರಕ್ಕೂ ಹೆಚ್ಚು ಕಾಯ್ದೆಗಳನ್ನ, ಕಾರ್ಖಾನೆ ಸಂಬಂಧ ಒಂದು ಕಾಯ್ದೆಗಳನ್ನ ಇದರಲ್ಲಿ ಏನು ವಿಲೀನಗೊಳಿಸಲಾಗಿದೆ. ಕಾರ್ಖಾನೆಗಳ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು, ತೋಟಗಳ ಕಾರ್ಮಿಕ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದು, ಗಣಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆರಡು, ಅಂತಾರಾಜ್ಯ ವಲಸೆ ಕಾರ್ಮಿಕರ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತಾರು ಮುಂತಾದಂತಹ ಹದಿಮೂರಕ್ಕೂ ಹೆಚ್ಚು ಕಾಯ್ದೆಗಳನ್ನ ಇದರಲ್ಲಿ ಕ್ಲಬ್ ಮಾಡಲಾಗಿದೆ. ಈ ಸಂಹಿತೆಯು ಮುಖ್ಯವಾಗಿ ಕಾರ್ಮಿಕರ ಹಕ್ಕುಗಳು ಮತ್ತು ಸುರಕ್ಷಿತ ಕೆಲಸದ ಪರಿಸ್ಥಿತಿಯನ್ನ ರಕ್ಷಿಸುವ ಜೊತೆಗೆ ವ್ಯಾಪಾರ ಸ್ನೇಹಿ ನಿಯಂತ್ರಕ ಪರಿಸರವನ್ನ ಸೃಷ್ಟಿಸುವಂತಹ ದ್ವಂದ್ವ ಅಥವಾ ದ್ವಿ ಉದ್ದೇಶಗಳನ್ನ ಸಮತೋಲನಗೊಳಿಸುತ್ತೆ. ಇದು ಮುಖ್ಯವಾಗಿ ಆರ್ಥಿಕ ಬೆಳವಣಿಗೆ ಮತ್ತು ಉದ್ಯೋಗವನ್ನ ಉತ್ತೇಜಿಸುವ ಮೂಲಕ ಭಾರತದ ಕಾರ್ಮಿಕ ಮಾರುಕಟ್ಟೆಯನ್ನ ಹೆಚ್ಚು ದಕ್ಷ, ನ್ಯಾಯಯುತ ಮತ್ತು ಭವಿಷ್ಯಕ್ಕೆ ಸಿದ್ಧವಾಗಂತೆ ಮಾಡುತ್ತೆ. ಇನ್ನು ಇದರ ಪ್ರಮುಖ ಅಂಶಗಳನ್ನ ಏನೇನು ಅಂತ ನೋಡ್ತಾ ಬಂದಾಗ ಏಕೀಕೃತವಾದಂತಹ ನೋಂದಣಿಯನ್ನ ಮಾಡುವಂಥದ್ದು. ಅಂದ್ರೆ ಯೂಶಲಿ ಇಲ್ಲಿವರೆಗೂ ಕೂಡ ಹಲವಾರು ವಿವಿಧ ಪೋರ್ಟಲ್ಗಳಲ್ಲಿ ರಿಜಿಸ್ಟರ್ ಅನ್ನು ಮಾಡ್ಕೋಬೇಕಾಗಿತ್ತು. ಈಗ ಅದನ್ನ ಏನು ಒನ್ ರಿಜಿಸ್ಟ್ರೇಷನ್ ಅಥವಾ ಯೂನಿವರ್ಸಲ್ ರಿಜಿಸ್ಟ್ರೇಷನ್ ರೀತಿಯಲ್ಲಿ ಏಕೀಕೃತವಾದಂತಹ ನೋಂದಣಿಯನ್ನ ಮಾಡುವಂಥದ್ದು, ಅಪಾಯಕಾರಿ ಕೆಲಸಕ್ಕೆ ವಿಸ್ತರಣೆಯನ್ನ ಮಾಡಿರುವಂಥದ್ದು, ಅಂದ್ರೆ ಆ ಸೆಕ್ಟರ್ ಪದವನ್ನು ತುಂಬಾ ವಿಸ್ತರಣೆ ಮಾಡಿರುವಂಥದ್ದು. ಮೊದಲು ಹಜಾರ್ಡಸ್ ಇಂಡಸ್ಟ್ರೀಸ್ ಅಂತ ಕೆಲವು ಅಷ್ಟೇ ಸೀಮಿತವಾಗಿತ್ತು. ಆ ಒಂದು ಹುದ್ದೆಯನ್ನ ಅಥವಾ ಆ ಒಂದು ಟೈಟಲ್ ಅನ್ನ ಈಗ ಹೆಚ್ಚಿನ ಒಂದು ವಿಸ್ತರಿಸಿರುವಂಥದ್ದು, ಸರಳೀಕೃತವಾದಂತಹ ಅನುಸರಣೆಯನ್ನ ತಂದಿರುವಂಥದ್ದು. ಅಂದ್ರೆ ಸಂಸ್ಥೆಗಳಿಗೆ ಒಂದು ಪರವಾನಗಿ, ಒಂದು ನೋಂದಣಿ, ಒಂದು ರಿಟರ್ನ್ ಅನ್ನುವಂತಹ ಒಂದು ಫ್ರೇಮ್ ವರ್ಕ್ ಅನ್ನ ಪರಿಚಯಿಸಲಾಗಿರುತ್ತೆ. ಇದು ಪುನರಾವರ್ತನೆಯನ್ನ ಅಥವಾ ಅನುಸರಣೆಯ ಹೊರೆಯನ್ನ ಕಡಿಮೆ ಮಾಡುತ್ತೆ ಅನ್ನುವಂಥದ್ದು. ಅಂಡ್ ವಲಸೆ ಕಾರ್ಮಿಕರ ಒಂದು ವ್ಯಾಖ್ಯಾನವನ್ನ, ಡೆಫಿನೇಷನ್ ಅನ್ನ ಮಾಡಿರುವಂಥದ್ದು. ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ ಅಥವಾ ಉತ್ತರದಿಂದ ಪಶ್ಚಿಮಕ್ಕೆ ರಾಜ್ಯದ ಕಾರ್ಖಾನೆಯ ಒಂದು ಕಾರ್ಮಿಕರು ಕೂಡ ಹೆಚ್ಚಿನ ಒಂದು ವಲಸೆಯನ್ನ ಮಾಡ್ತಿರ್ತಾರೆ. ಅಂತಾರಾಜ್ಯ ವಲಸೆಯ ಒಂದು ಕಾರ್ಮಿಕರ ವ್ಯಾಖ್ಯೆಯನ್ನ ಈಗ ನೇರವಾಗಿ ಗುತ್ತಿಗೆದಾರರ ಮೂಲಕ ಅಥವಾ ಸ್ವಯಂ ವಲಸೆ ಹೋಗುವ ಕಾರ್ಮಿಕರನ್ನ ಒಳಗೊಳ್ಳುತ್ತದೆ. ಇದಕ್ಕೆ ಇದಕ್ಕೇನು ಎಸ್ I M ಡಬ್ಲ್ಯೂಗಳ ಸಂಖ್ಯೆಯನ್ನು ಘೋಷಣೆ ಮಾಡಬೇಕು. ಪ್ರತಿ ಹನ್ನೆರಡು ತಿಂಗಳಿಗೆ ಒಮ್ಮೆ ಮೂಲ ಸ್ಥಳಕ್ಕೆ ಪ್ರಯಾಣಿಸಲು ಏಕರೂಪದ ಒಂದು ಪ್ರಯಾಣ ಭತ್ಯೆಯನ್ನು ಕೊಡುವಂಥದ್ದು, ರಾಜ್ಯಗಳಾದಂತಹ ಸಾರ್ವ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನ ಮತ್ತು ಸಾರ್ವಜನಿಕ ಭದ್ರತಾ ಪ್ರಯೋಜನಗಳನ್ನ ಪೋರ್ಟಬಿಲಿಟಿ ಆಗಿರ್ಬೋದು ಅಥವಾ ಟೋಲ್ ಫ್ರೀ ಸಹಾಯವಾಣಿ ಅಥವಾ ಹೆಲ್ಪ್ ಲೈನ್ಗಳಿಗೆ ಅವ ಪ್ರವೇಶವನ್ನು ನೀಡುವಂಥದ್ದನ್ನು ಕೂಡ ಮಾಡಲಾಗಿದೆ. ಇದರ ಜೊತೆಗೆ ಆರೋಗ್ಯ ಮತ್ತು ಔಪಚಾರಿಕೆ ಅಂತ ಕರಿತೀವಿ. ಪ್ರತಿ ಕಾರ್ಖಾನೆಗಳು ಈ ವರ್ಷದಿಂದ ಮುಂದಿನ ವರ್ಷದಿಂದ ಉದ್ಯೋಗಿಗಳಿಗೆ ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆಯನ್ನ ನಡೆಸಬೇಕಾಗತ್ತೆ. ನೇಮಕಾತಿಗಳ ಒಂದು ಪತ್ರವನ್ನು ಕೂಡ ವಿತರಣೆಯನ್ನ ಮಾಡಬೇಕಾಗತ್ತೆ. ಕೆಲಸ ಸಮಯದಲ್ಲಿ ಅಪಾಯಿಂಟ್ ಆದ ಸಮಯದಲ್ಲೇ ಅಪಾಯಿಂಟ್ಮೆಂಟ್ ಲೆಟರ್ಗಳನ್ನ ಅಂದ್ರೆ ನಿರ್ದಿಷ್ಟಪಡಿಸಿದಂತಹ ನೇಮಕಾತಿ ಪತ್ರಗಳನ್ನ ಕೊಡ್ಬೇಕಾಗತ್ತೆ. ಆ ಮೂಲಕ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಕೊಡುವಂಥದ್ದು ಮತ್ತು ಮಹಿಳೆಯರ ಮಹಿಳಾ ಉದ್ಯೋಗವನ್ನ ಹೆಚ್ಚಳ ಮಾಡುವಂಥದ್ದು. ಮಹಿಳೆಯರು ಎಲ್ಲಾ ರೀತಿಯ ಸಂಸ್ಥೆಯಲ್ಲಿ ಅಥವಾ ಎಲ್ಲಾ ರೀತಿಯ ಸಂಘಟನೆಗಳಲ್ಲಿ ರಾತ್ರಿ ಸಮಯದಲ್ಲೂ ಕೂಡ ಅಂದ್ರೆ ಅವರ ಮಹಿಳೆಯರ ಒಪ್ಪಿಗೆಯ ಮೇರೆಗೆ ಸುರಕ್ಷತಾ ಕ್ರಮಗಳೊಂದಿಗೆ ಅವರು ನೈಟ್ ಶಿಫ್ಟ್ ಅನ್ನ ಅಥವಾ ರಾತ್ರಿ ಪಾಳಿಯ ಕೆಲಸವನ್ನು ಕೂಡ ಮಾಡ್ತಾ ಬರ್ಬೋದು. ಆ ಮೂಲಕ ಸಮಾನತೆ ಮತ್ತು ಅಂತರ್ಗತವನ್ನ ಘೋಷಣೆ ಮಾಡುತ್ತೆ ಅಥವಾ ಪೋಷಿಸುತ್ತೆ ಅನ್ನುವಂಥದ್ದು. ಅಂಡ್ ಅಸಂಘಟಿತ ಕಾರ್ಮಿಕರಿಗಾಗಿ ಒಂದು ರಾಷ್ಟ್ರೀಯ ಮಟ್ಟದ ಒಂದು ಡೇಟಾ ಬೇಸ್ ಅನ್ನು ಕೂಡ ಸೃಷ್ಟಿ ಮಾಡ್ತಾ ಬರುತ್ತೆ ಈ ಸಮೇತ. ಇನ್ನು ಸಂತ್ರಸ್ತರಿಗಾಗಿ ಪರಿಹಾರವನ್ನ ನೀಡುವಂಥದ್ದು, ಅಂದ್ರೆ ಕಾರ್ಮಿಕರು ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತಹ ಸಮಯದಲ್ಲಿ ಗಾಯಗೊಳ್ಳುವಂಥದ್ದು ಅಥವಾ ಮರಣದ ಸಂದರ್ಭದಲ್ಲಿ ಅಪರಾಧಿಗಳ ಮೇಲೆ ವಿಧಿಸಲಾದ ದಂಡದ ಕನಿಷ್ಠ ಐವತ್ತು ಪರ್ಸೆಂಟ್ ಅಷ್ಟನ್ನ ಸಂತ್ರಸ್ತರಿಗೆ ಅಥವಾ ಅವರ ಕಾನೂನುಬದ್ಧ ವಾರಸುದಾರರು ಯಾರಿರ್ತಾರೆ ಅವರಿಗೆ ಪರಿಹಾರ ರೀತಿಯಲ್ಲಿ ಪಾವತಿಸೋದಿಕ್ಕೆ ನ್ಯಾಯಾಲಯಗಳು ಆದೇಶಿಸಬಹುದಾಗಿರುತ್ತೆ. ಇನ್ನು ಗುತ್ತಿಗೆ ಕಾರ್ಮಿಕರ ಸುಧಾರಣೆಗಳಾಗಿರ್ಬೋದು, ಸುರಕ್ಷತಾ ಸಮಿತಿಗಳಾಗಿರ್ಬೋದು, ರಾಷ್ಟ್ರೀಯ ಔದ್ಯೋಗಿಕ ಸುರಕ್ಷತೆ ಮತ್ತು ಆರೋಗ್ಯ ಸಲಹಾ ಮಂಡಳಿಯನ್ನ ಸ್ಥಾಪನೆಗಳನ್ನು ಮಾಡುವಂಥದ್ದು, ಈ ಹಿಂದೆ ಇದ್ದಂತಹ ಕಾನೂನುಗಳಲ್ಲಿ ಕ್ರಿಮಿನಲೈಸೇಷನ್ ಮಾಡುವಂಥದ್ದು, ಅಂದ್ರೆ ಯಾವ್ದಾದ್ರು ಒಂದು ಸಣ್ಣ ಪುಟ್ಟಂತಹ ಕ್ಲಾಸ್ಗಳನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ ಅವರಿಗೆ ಜೈಲು ಶಿಕ್ಷೆಯನ್ನ ಕೊಡ್ತಾ ಇದ್ರು. ಅಂದ್ರೆ ಯಾರಿಗೆ? ಉದ್ಯೋಗದಾತರಿಗೆ, ಎಂಪ್ಲಾಯರ್ಸ್ಗೆ. ಸೊ ಅದನ್ನ ಕಡಿಮೆಗೊಳಿಸೋದ್ರ ಮೂಲಕ ಅವರಿಗೆ ಜಸ್ಟ್ ಈಗ ಫೈನ್ಗಳನ್ನ ಕೊಡುವಂಥದ್ದು, ಅಂದ್ರೆ ಫೈನ್ಗಳನ್ನ ಹಾಕುವಂಥದ್ದು, ಅಂದ್ರೆ ಜೈಲು ಶಿಕ್ಷೆಯ ಬದಲಿಗೆ ಅಪರಾಧವನ್ನ ಅಪರಾಧ ರಹಿತಗೊಳಿಸುವಿಕೆ ಮಾಡಿ ಅವರಿಗೆ ಹೆಚ್ಚಿನ ಒಂದು ಶಿಕ್ಷೆಯನ್ನು ಕೊಡದಲ್ಲಿರೋ ಮೂಲಕ ಅವರಿಗೆ ಹೆಚ್ಚು ಹೆಚ್ಚು ಏನು ಇನ್ನೊಂದಷ್ಟು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡೋ ರೀತಿಯಲ್ಲಿ, ಇನ್ನೊಂದಿಷ್ಟು ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡೋ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹವನ್ನ ಕೊಡುವಂಥದ್ದು. ಸೊ ಇದಿಷ್ಟು ನಮಗೆ ಮುಖ್ಯವಾಗಿ ಇರುವಂತಹ ಒಂದು ಉದ್ದೇಶ. ಇನ್ನು ನೂತನ ಕಾರ್ಮಿಕ ಸಂಹಿತೆಯಿಂದ ಆಗುವಂತಹ ಬದಲಾವಣೆಗಳು ಏನೇನು ಅಂತ ನೋಡ್ತಾ ಬಂದಾಗ ನಮಗೆ ಮುಖ್ಯವಾಗಿ ಸುಧಾರಣಾ ಕ್ಷೇತ್ರ ಮತ್ತು ಕಾರ್ಮಿಕ ಸುಧಾರಣೆಗಳು ಮುನ್ನ ಮತ್ತು ನಂತರದಲ್ಲಿ ಅಂತ ನೋಡ್ತಾ ಬರ್ಬೋದು. ಉದ್ಯೋಗದ ಅಧಿಕೃತೀಕರಣ ಅಂತ ಕರಿತೀವಿ. ಇದಕ್ಕೆ ಮುಂಚೆ ನೋಟ್ ಏನು ಅಪಾಯಿಂಟ್ಮೆಂಟ್ ಲೆಟರ್ಗಳನ್ನ ಕೊಡ್ಬೋದಾಗಿತ್ತು ಅಥವಾ ಕೊಡ್ದಲೇನೂ ಇರ್ಬೋದಾಗಿತ್ತು. ಆದರೆ ಯಾವುದೇ ರೀತಿಯಾದಂತಹ ಒಂದು ಏನು ಉದ್ದೇಶ ಅಥವಾ ಒಂದು ಲೈಕ್ ನೀಡಲೇಬೇಕು ಅನ್ನುವಂತಹ ಒಂದು ಪ್ರಾವಿಷನ್ಸ್ ಇರಲಿಲ್ಲ. ಬಟ್ ಈಗ ಅದನ್ನ ಲೀಗಲೈಸ್ ಮಾಡಲಾಗಿರುತ್ತೆ. ಅಂದ್ರೆ ಪ್ರತಿ ಕಾರ್ಮಿಕರಿಗೂ ಕೂಡ ಅವ್ರ ನೇಮಕಾತಿ ಸಮಯದಲ್ಲೇ ಕೂಡ ನಿಮಗೆ ಅಪಾಯಿಂಟ್ಮೆಂಟ್ ಲೆಟರ್ ಅನ್ನ ಕೊಡಬೇಕಾಗತ್ತೆ. ಆ ಮೂಲಕ ಪಾರದರ್ಶಕತೆಯನ್ನ ಮತ್ತು ಉದ್ಯೋಗ ಭದ್ರತೆ ಅಂತ ಕರಿತೀವಿ, ಅಥವಾ ಏನು ಏನು ಸೆಕ್ಯೂರಿಟಿ ಅನ್ನುವಂಥದ್ದು ಅಥವಾ ಜಾಬ್ ಸೆಕ್ಯೂರಿಟಿಯನ್ನ ನೀಡುವಂಥದ್ದು. ಅದ್ರ ಜೊತೆಗೆ ಸಾಮಾಜಿಕ ಸುರಕ್ಷತಾ ಕ್ಷೇತ್ರಕ್ಕೆ ಬಂದಾಗ ಸೀಮಿತವಾದಂತಹ ಭದ್ರತೆಗಳಿತ್ತು. ಈಗ ಅದನ್ನ ಗಿಗ್ ವರ್ಕರ್ಸ್ ಆಗಿರ್ಬೋದು, ಪ್ಲಾಟ್ಫಾರ್ಮ್ ವರ್ಕರ್ಸ್ ಆಗಿರ್ಬೋದು, ಅಥವಾ ಅನ್ಆರ್ಗನೈಸ್ಡ್ ಎಂಪ್ಲಾಯೀಸ್ ಆಗಿರ್ಬೋದು, ಅಥವಾ ಅಸಂಘಟಿತ ವಲಯದ ಕಾರ್ಮಿಕರಿಗೂ ಕೂಡ ಈಗ ಈ ಒಂದು ಸಮಿತಿಗಳ ಮೂಲಕ ಸಾಮಾಜಿಕ ಭದ್ರತೆ, ಪಿ ಎಫ್ ಮತ್ತು ಇ ಎಸ್ I S C ಅನ್ನ ವಿಸ್ತೀರ್ಣವನ್ನ ಏನೋ ವಿಸ್ತೀರಿಸುವಂಥದ್ದು, ಅವ್ರಿಗೂ ಕೂಡ ಅದನ್ನ ಹೆಚ್ಚಿಗೆ ಕೊಟ್ಟಿರುವಂಥದ್ದನ್ನ ನೋಡ್ತಾ ಬರ್ಬೋದು. ಇನ್ನು ಕನಿಷ್ಠ ವೇತನ ಅಂತ ಕರಿತೀವಿ. ನಿಗದಿತ ಕೈಗಾರಿಕೆಗಳಿಗೆ ಮಾತ್ರವೇ ಮೊದಲು ಅನ್ವಯ ಆಗ್ತಿತ್ತು. ಈಗ ಎಲ್ಲಾ ಕಾರ್ಮಿಕರಿಗೂ ಕೂಡ ಕನಿಷ್ಠ ವೇತನದ ಖಾತರಿ ಮತ್ತು ಸಕಾಲಿಕ ವೇತನದ ಒಂದು ಪಾವತಿಯನ್ನ ಕಡ್ಡಾಯ ಮಾಡಿರುತ್ತದೆ. ಇನ್ನು ಆರೋಗ್ಯ ತಪಾಸಣೆ ಕಾನೂನುಬದ್ಧ ಅವಶ್ಯಕತೆ ಇರಲಿಲ್ಲ. ಬಟ್ ಈಗ ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟಂತಹ ವರ್ಕರ್ಸ್ ಏನಿರ್ತಾರೆ ಅವ್ರಿಗೆ ಪ್ರತಿ ವರ್ಷ ಉಚಿತ ಆರೋಗ್ಯ ಸೇವೆಯನ್ನ, ತಪಾಸಣೆಯನ್ನ ಮಾಡಿಸ್ಬೇಕಾಗಿರುತ್ತೆ. ಇನ್ನು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ರಾತ್ರಿ ಪಾಳಿನಲ್ಲಿ ಕೆಲವು ವೃತ್ತಿಗಳೊಂದಿಗೆ ಕೆಲವು ವೃತ್ತಿಗಳಲ್ಲಿ ನಿರ್ಬಂಧ ಇತ್ತು. ರಾ ಕೆಲವು ಕ್ಷೇತ್ರಗಳಲ್ಲಿ ರಾತ್ರಿ ಪಾಳಿನಲ್ಲಿ ಅಥವಾ ನೈಟ್ ಶಿಫ್ಟ್ ಅಲ್ಲಿ ವರ್ಕ್ಗೆ ಅವಕಾಶಗಳಿರಲಿಲ್ಲ. ಈಗ ಮಹಿಳೆಯರ ಒಪ್ಪಿಗೆ ಮತ್ತು ಸುರಕ್ಷಿತ ಕ್ರಮಗಳೊಂದಿಗೆ ಯಾವುದೇ ಕ್ಷೇತ್ರದಲ್ಲಿ ಬೇಕಿದ್ರೂ ಕೂಡ ಮಹಿಳೆಯರು ನೈಟ್ ಶಿಫ್ಟ್ ಕೆಲಸವನ್ನ ಮಾಡ್ಬೋದಾಗಿರತ್ತೆ. ಇನ್ನು ಅನುಪಾಲನಾ ಹೊಣೆಗಾರಿಕೆ ಅಂತ ಬಂದಾಗ ಹಲವೆಡೆ ನೋಂದಣಿ, ಪರವಾನಗಿ ಮತ್ತು ರಿಟರ್ನ್ಗಳ ಸಲ್ಲಿಕೆ ಹಲವಾರುಗಳಿದ್ದು, ಹಲವಾರು ಡಿಪಾರ್ಟ್ಮೆಂಟ್ಗಳು, ಹಲವಾರು ಹಲವಾರು ಪೋರ್ಟಲ್ಗಳು ಎಲ್ಲಾ ಕಡೆ ಮಾಡಬೇಕಾಗಿತ್ತು. ಬಟ್ ಈಗ ಅದನ್ನ ಒಂದೇ ಕಡೆ ನೋಂದಣಿ, ಅಂದ್ರೆ ಏಕ ನೋಂದಣಿ, ಏಕ ಪರವಾನಗಿ ಮತ್ತು ಏಕ ರಿಟರ್ನ್ಸ್ಗಳ ಮೂಲಕ ತುಂಬಾ ಈಸಿಯನ್ನಾಗಿ ಮಾಡಿರುವಂಥದ್ದು ಈ ಸುಧಾರಣೆ ಅವಶ್ಯಕತೆ ಆಗಿರ್ತವೆ.
ಇನ್ನು ಈ ಸುಧಾರಣೆಗಳು ಪ್ರಮುಖ ಹಲವಾರು ವಲಯಗಳಲ್ಲಿ, ಅಂದ್ರೆ ಸ್ಥಿರ ಅಥವಾ ನಿಶ್ಚಿತ ಅವಧಿಯ ಕೆಲಸಗಾರರಾಗಿರ್ಬೋದು, ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕಾರ್ಮಿಕರಾಗಿರ್ಬೋದು, ಅಥವಾ ಗುತ್ತಿಗೆ ಅಥವಾ ಟೆಂಪರರಿ ಬೇಸಿಸ್ ಮೇಲೆ ಮಾಡುವಂತಹ ಗುತ್ತಿಗೆ ಕಾರ್ಮಿಕರಾಗಿರ್ಬೋದು, ಮಹಿಳಾ ಕಾರ್ಮಿಕರಾಗಿರ್ಬೋದು, ಯುವ ಕಾರ್ಮಿಕರು ಅಥವಾ ಯೂತ್ ಎಂಪ್ಲಾಯೀಸ್ ಏನಿರ್ತಾರೆ ಅವರುಗಳ ಮೇಲೆ, ಅಥವಾ ಎಂ ಎಸ್ ಎಂ ಇ ಅಥವಾ small and small scale sector employees ಏನಿರ್ತಾರೆ ಅವರುಗಳಿಗಾಗಿರ್ಬೋದು, ಬೀಡಿ ಮತ್ತು ಸಿಗರೇಟು ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು, ಪ್ಲಾಂಟೇಶನ್ ಅಂದ್ರೆ ಟೀ, ಕಾಫಿ, ರಬ್ಬರ್ ಪ್ಲಾಂಟೇಶನ್ಗಳಲ್ಲಿ ಕೆಲಸ ಮಾಡುವಂತಹ ವರ್ಕರ್ಸ್ ಆಗಿರ್ಬೋದು, ರೇಡಿಯೋ, ದೃಶ್ಯ, ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು, ಗಣಿಗಾರಿಕೆಯಲ್ಲಿ ಅಥವಾ ಗಣಿ ಫ್ಯಾಕ್ಟರಿಗಳಲ್ಲಿ ಅಥವಾ ಗಣಿಗಳಲ್ಲಿ ಕೆಲಸ ಮಾಡುವಂತಹ ಎಂಪ್ಲಾಯೀಸು, ಹಜಾರ್ಡಸ್ ಇಂಡಸ್ಟ್ರಿಗಳಲ್ಲಿ ಅಪಾಯಕಾರಿ ಉದ್ಯೋಗ ಅಥವಾ ಕೈಗಾರಿಕೆಗಳಲ್ಲಿನ ಉದ್ಯೋಗಿಗಳಾಗಿರ್ಬೋದು, ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ ಜವಳಿ ಕಾರ್ಮಿಕರಾಗಿರ್ಬೋದು, I T ಮತ್ತು I T E S ಕಾರ್ಮಿಕರಾಗಿರ್ಬೋದು, ಅಥವಾ ಡಾಕ್ ಕಾರ್ಮಿಕರಾಗಿರ್ಬೋದು, ಅಂದ್ರೆ ಬಂದರುಗಳಲ್ಲಿ ಕೆಲಸ ಮಾಡುವಂತಹ ಡಾಕ್ ಕಾರ್ಮಿಕರಾಗಿರ್ಬೋದು, ರಫ್ತು ವಲಯದ ಅಂದ್ರೆ ಎಕ್ಸ್ಪೋರ್ಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಅಗಾಧ ಪ್ರಮಾಣದಲ್ಲಿ ಒಂದಷ್ಟು ಸುಧಾರಣೆಗಳನ್ನ ತರಲಾಗಿದೆ. ಆ ಮೂಲಕ ಏನು ಪ್ರಮುಖವಾದಂತಹ ಕಾಂಪಿಟೇಟಿವ್ನೆಸ್ ಅನ್ನ ಏನು ಮಾಡೋದ್ರ ಮೂಲಕ ಹೆಚ್ಚಿನ ಒಂದು ಪ್ರಯೋಜನವನ್ನ ಪ್ರತಿ ಮುಟ್ಟೋ ರೀತಿನಲ್ಲಿ ಮಾಡ್ತಾ ಬಂದಿರುವಂಥದ್ದು. ಇನ್ನು ಈ ಹೊಸ ಕಾರ್ಮಿಕ ಸಂಹಿತೆಗಳ ಮಹತ್ವವೇನು, ಏನಕ್ಕೆ ಬೇಕಾಗಿತ್ತು ಅಂತ ನೋಡ್ತಾ ಬಂದಾಗ, ನಿಮ್ಗೆ ಮೊದಲೇ ಹೇಳಿದಾಗೆ ಏಕೆ ಪ್ರಯೋಜನ ಅಥವಾ ಏನಕ್ಕೆ ಅಂತ ಬಂದಾಗ, ಪ್ರಸ್ತುತ ಒಂದು ಆರ್ಥಿಕ ಸನ್ನಿವೇಶ ಏನಿರುತ್ತೆ ಅದಕ್ಕೆ ತಕ್ಕ ಹಾಗೆ ಕಾರ್ಮಿಕ ಕಾನೂನುಗಳನ್ನ ಹೊಂದಿಸುವಂಥದ್ದು. ನಿಮ್ಮ ಮೊದಲೇ ಹೇಳಿದಾಗೆ ಸ್ವತಂತ್ರಕ್ಕೂ ಮುಂಚೆ ಮತ್ತು ಸ್ವತಂತ್ರ ಬಂದ ಮೇಲೆ ಎಷ್ಟೋ ಕಾನೂನುಗಳು ಈಗಲೂ ಕೂಡ ಇದಾವೆ. ಅಂದು ತೆಗೆದುಕೊಂಡಂತಹ ಕಾನೂನುಗಳು ಅವೆಲ್ಲವೂ ಕೂಡ ಔಟ್ಡೇಟೆಡ್ ಆಗಿರ್ತವೆ ಅಥವಾ ಹಳತಾಗಿರ್ತವೆ. ಇಂದಿನ ಒಂದು ಆರ್ಥಿಕ ಸ್ಥಿತಿಗತಿಯೇ ಬೇರೆ, ಅಂದಿನ ಆರ್ಥಿಕ ಸ್ಥಿತಿಗತಿಯೇ ಬೇರೆ ಇರುತ್ತೆ. ಪ್ರತಿ ಕಾರ್ಮಿಕರ ಸುರಕ್ಷತೆಯನ್ನು ಭದ್ರಪಡಿಸಿಕೊಳ್ಳುವಂಥದ್ದು, ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ಅವರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸುವಂಥದ್ದು, ವೇತನ ಭದ್ರತೆಯನ್ನು ಖಚಿತಪಡಿಸುವಂಥದ್ದು, ಈ ಎಲ್ಲ ಅಂಶಗಳಿಂದಾಗಿ ಈ ಸುಧಾರಣೆಗಳು ತುಂಬಾನೇ ಮಹತ್ವದಾಗಿರುತ್ತೆ. ಮತ್ತು ಭಾರತ ನಿಮಗೆಲ್ಲ ಗೊತ್ತಿರೋ ಹಾಗೆ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನ ಅಥವಾ ಈ ನೂರ ಕೋಟಿ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟು ಎಂಪ್ಲಾಯೀಸು ವರ್ಕಬಲ್ ಅಥವಾ ಉದ್ಯೋಗವನ್ನು ಮಾಡುವಂತಹ ಎಂಪ್ಲಾಯೀಸ್ ಇರ್ತಾರೆ. ಅವರೆಲ್ಲರಿಗೂ ಕೂಡ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವಂಥದ್ದು ಕೇಂದ್ರ ಸರ್ಕಾರದ ಒಂದು ಏನೋ ಕರ್ತವ್ಯ ಆಗಿರುತ್ತೆ. ಮತ್ತು ಸುಲಭ ಅನುಸರಣೆಗೆ ಅನುಕೂಲವನ್ನ ಕಲ್ಪಿಸಿಕೊಡುವಂಥದ್ದು. ನಿಮಗೆಲ್ಲ ಮೊದಲೇ ಗೊತ್ತಿರೋ ಇಪ್ಪತ್ತೊಂಬತ್ತು ಕಾನೂನುಗಳನ್ನ ಫಾಲೋ ಮಾಡಬೇಕು ಅಂತಂದ್ರೆ ಎಂಥದ್ದೇ ಎಂಪ್ಲಾಯಿಗೂ ಕೂಡ ಹೆಕ್ಟಿಕ್ ಆಗಿರತ್ತೆ. ಈಗ ಅವನ್ನೆಲ್ಲವನ್ನು ಕೂಡ ಕ್ಲಬ್ ಮಾಡಿ ಅದನ್ನು ತುಂಬಾ ಸಿಂಪಲ್ ಮಾಡಿ ಸರಳೀಕರಣಗೊಳಿಸೋದ್ರ ಮೂಲಕ ಕೇವಲ ನಾಲ್ಕು ಸಮಿತಿಗಳಾಗಿದ್ರೆ ಅವನ್ನ ಫಾಲೋ ಮಾಡುವಂಥದ್ದು ತುಂಬಾನೇ ಈಸಿ ಆಗಿರತ್ತೆ. ತಂತ್ರಜ್ಞಾನದ ಬಳವಳಿಕೆಯನ್ನ ಪ್ರೋತ್ಸಾಹಿಸುವಂಥದ್ದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತಂತ್ರಜ್ಞಾನವನ್ನು ಯೂಸ್ ಮಾಡ್ಕೊಳ್ಳೋದ್ರ ಮೂಲಕ ಹೇಗೆ ಇನ್ನು ಆಪ್ಟಿಮಿಸಮ್ ಅಲ್ಲಿ ತರುವಂಥದ್ದು, ಆಪ್ಟಿಮಿಸ್ಟಿಕ್ ಆಗಿ ಯೋಚನೆ ಮಾಡುವಂಥದ್ದು ಈ ರೀತಿಯಾಗಿ. ಮತ್ತು ಈ ಕಾನೂನುಗಳ ಜಾರಿನಲ್ಲಿ ಪಾರದರ್ಶಕತೆಯನ್ನ, ಹೊಣೆಗಾರಿಕೆಯನ್ನ ಟ್ರಾನ್ಸ್ಪರೆನ್ಸಿ ಅಥವಾ ಅಕೌಂಟಬಿಲಿಟಿ ಅಂತ ಕರಿತೀವಿ. ಈ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಬಲಪಡಿಸೋದಂತಾಗಿರ್ಬೋದು, ನಿಯಂತ್ರಕ ಚೌಕಟ್ಟಿನ ಒಂದು ಸರಳೀಕರಣ, ಸಾಮರಸ್ಯ ಮತ್ತು ರ್ಯಾಷನಲೈಸೇಷನ್ ಅನ್ನ ಸಾಧಿಸುವ ಒಂದು ಪ್ರಮುಖ ಉದ್ದೇಶವಾಗಿರುತ್ತೆ. ಇದಿಷ್ಟು ನ್ಯೂ ಲೇಬರ್ ಕೋಡ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.